ಹುಡುಗನಿಗೆ ಹುಡುಗಿಯ ಚಿಂತೆ, ಹುಡುಗಿಗೆ ಹುಡುಗನ ಚಿಂತೆ, ಹಾ ಆ ಮುದುಕಿಗೆ ಮುದುಕನ ಚಿಂತೆ, ನಮಗ ಅಕ್ಕಿ ಚಿಂತೆ, ಸಣ್ಣವಾಗ ಸಣ್ಣಪ್ಪನ ಚಿಂತೆ. ಏನಂತೀರ?
ಹಬ್ಬದಲೇ ಮಾಡಿ ಮಾರಿ ನೋಡಕ ಬಂದೇನು, ನನ್ನ ನನ್ನ ಗೆಳೆಯನ ದೂರಾದೇನೋ. ಹಬ್ಬದಲೇ ಮಾಡಿ ಮಾರಿ ನೋಡಕ ಬಂದೇನೋ, ನನ್ನ ನನ್ನ ಗೆಳೆಯನ ದೂರಾದೇನೋ. ಬರದಂಗ ನನ್ನ ಕೈಯಾಗ ನಿನ್ನ ಹೆಸರ ಬರಸೇನು, ಬರದಂಗ ನನ್ನ ಕೈಯಾಗ ನಿನ್ನ ಹೆಸರ ಬರಸೇನು. ಹಬ್ಬದ ಹೋದಾಗ ಪ್ರೀತಿ ಅಂತ ಹೇಳಿ ನಾನು ಸರಸೇನು ನಾನು.
ಕಬ್ಬಿನ ಪಡದಾಗ ಒಬ್ಬ ಕುಂತ ಅಳ್ತೀನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೀನ. ಕಬ್ಬಿನ ಪಡದಾಗ ಒಬ್ಬ ಕುಂತ ಅಳ್ತೀನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೀನ. ಜೀವ ಬಿಡ್ತೀನ, ತಲೆ ಕೆಟ್ಟನ, ಕರುಣಾಕತ್ತೀನ, ಹುಡುಗಿ ಕರ್ಗಾಕತ್ತೀನ.
ಅವ್ರಿಗೆ ಅವ್ರ ಚಿಂತೆ, ಇವ್ರಿಗೆ ಇವ್ರ ಚಿಂತೆ, ನಿನಗೆ ಎದರ ಚಿಂತೆ?
ನನಗ ಎದ್ರ ಚಿಂತೆ ಅಂತೀಯ? ನೀ ಕೇಳ್ತೀಯ?
ನಗಬ್ಯಾಡ್ಲಿ, ಬಾಳ ನಗಬ್ಯಾಡ. ಬಾಯಾಗಿನ ಹಲ್ಲ ಕಾಣ್ತಾವ, ಮುಂದ ಉಡಾಳ ಹುಡುಗರು ಕುಂತಾರ. ಪಟ್ನ ಒಂದು ಹಳ್ಳ ಹೋಗ್ರ ಮಗನ ಲಟ್ನ ಮುರಿದ ನಿನ್ನ ಬಾಯಾಗಿನ ಹಲ್ಲ.
ನೀ ಯಾವ್ಲೆ ನನಗೆ ಹೇಳಾಕ ಮಗನ? ಇಲ್ಲಿ ಬಂದು ದೊಡ್ಡ ಏನು ಇದನ್ನು ವೇದಾಂತ ಹೇಳತಾನ. ಮತ್ ನಾನು ಹಲ್ ಹಲ್ ಕಾಣದ ಮತ್ತೆ ಯಾರು ಕಾಣ್ತಾವಲೆ?
ನಾ ನಾ ಯಾರು ಹೇಳಾಕ ನಿನಗ? ನಿಮ್ಮಂತ ಕರೋನಾ ರೋಗಿಗಳನ್ನ ಆರಾಮ್ ಮಾಡೋ ಆರಾಮ್ ಪಿ ಡಾಕ್ಟರ.
ಏ ಏ, ಏ, ಹೇಳು.
ನೋ ಆಜ್ ನೋ ಸೌಂಡ.
ಯಾಕ ಯಾಕ ಏನಾಯ್ತು?
ವೈದ್ಯರು ನಾರಾಯಣ ಅನ್ನೋ ಈ ಕಾಲದಾಗ ಇಂಥ ಡಾಕ್ಟರ್ನ ದೇವ್ರಂತ ತಿಳ್ಕೊಂಡಿದ್ವಿ ನಾವು. ಹಾ, ಇವರು ಇದ್ದವ್ರು ಇದ್ದದ್ದ ಹೇ ಇಲ್ಲ ಅಂತ ಹೇಳಿ, ಅವಾಗ ಆದಾಗೈತಿ ಇವಾಗ ಆದಾಗೈತಿ ಅಂತ ಹೇಳಿ ಸುಳ್ಳ ಹೇಳಿ ಹುಚ್ಚ ಹಿಡಿಸಿ, ಹಾ ಹುಚ್ಚ ಆಸ್ಪತ್ರೆ ಆಗೋ ಧಾರವಾಡದಾಗ ದವಾಖಾನ್ಯಾಗ ಒಂದ್ ಬೆಡ್ ಇಲ್ದಂಗ ಮಾಡ್ರಿ ಇವ್ರ ಇಂಥವ್ರ ಕೂಡಿ.
ಹಾ ಹಾ ಏ ಏ ಹಂಗೆಲ್ಲ ಅವ್ರನ್ನ ಬೈಬಾರ್ದು.
ಯಾಕ ಯಾಕೆ ಬೈಬಾರ್ದವನ?
ಅಲ್ಲ, ಇವ್ರದಿಂದ ನಾವು ಆರಾಮಾಗಿ ಹೋಮರಯ್ಯ, ಹಂಗೆಲ್ಲ ಅವ್ರನ್ನ ಬೈಯಕ್ ಹೋಗ್ಬಾರ್ದು.
ಆ ಹೇಳವಾಗ ಇದ್ದದ್ ಇದ್ದಂಗ ಹೇಳ್ಯಾರ ಮಗ್ಗ ಎದ್ದು ಬಂದು ಎದಿ ಗೊತ್ತಂಗ ಆತ್ ನೋಡ್ರಿ ಅವ.
ರಂಗು ಹಿಡಿಬೇಡ ಇನ್ನು ಗುಂಗು.
ಏನು?
ರಂಗು, ನೀ ಮಾಡಬೇಡಿ ಇವನ ಸಂಗು. ಜರ ನೀ ಇವನ ಸಂಗ್ ಮಾಡಿದೆ ಅಂದ್ರ ಎಂದ ನಿನ್ನ ಮನಿ ಓಣಿ ಲಟ್ಟನ
ಆ ಇಬ್ಬರು ಇಲ್ಲ.
ಏ ಸಾಕ್ ಮುಗಿಸಲೇನಿ ಈ ಮಾತ.
ಏಯ್,
ಮಗನ ಒಂದ ಚುಂಚಿನ ಅಂದ್ರ ಬೆಳತಾಕ ನೀ ಹೇಳೋದಿಲ್ಲ.
ನಿಮ್ಮಿಬ್ಬರಿಗಿಲ್ಲ ಬುದ್ಧಿ. ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ, ನನ್ನನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿರುವೆ. ನಾನೇ ನಿನ್ನಾಣೆ ಎಂದು ಎಂದು ನನ್ನ ಆಸೆ ನಿನ್ನಾಸೆ ಒಂದೇ ನಿಜ. ನಾನೇ ನಿನ್ನಾಣೆ ಎಂದು ಎಂದು ನನ್ನ ಆಸೆ ನಿನ್ನಾಸೆ ಒಂದೇ ನಿಜ. ಸಿಟ್ಟಿಗೆದ್ದ ಮಾತು ಹೇಳಲಿ.
ಎಲ್ಲಿಗೆ ಸುಣ್ಣ ಬೀಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೀಡಿ ಎಲ್ಲವನ ಜಾತ್ರೆಯಾಗ, ಅವಳ್ಯಾಗ ಹೇಳ್ತಿದ್ದಿ ನೂರತ್ತು ರಾತ್ರಿಯಾಗ, ಅವಳ್ಯಾಗ ಹೇಳ್ತಿದ್ದಿ ನೂರತ್ತು ರಾತ್ರಿಯಾಗ. ಗೆಲಿಗೆ ಸುಣ್ಣ ಬೀಡಿ ಎಲ್ಲವನ ಜಾತ್ರೆಯಾಗ, ಗೆಲಿಗೆ ಸುಣ್ಣ ಬೀಡಿ ಎಲ್ಲವನ ಜಾತ್ರೆಯಾಗ, ಅವಳ್ಯಾಗ ಹೇಳ್ತಿದ್ದಿ ನೂರತ್ತು ರಾತ್ರಿಯಾಗ, ಅವಳ್ಯಾಗ ಹೇಳ್ತಿದ್ದಿ ಮೂರತ್ತು ರಾತ್ರಿಯಾಗ.
ಅದನ್ನ ಹೇಳ್ಬೇಡ, ನನ್ಗೆ ಗೊತ್ತೈತಿ. ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾರಿ ಬೆಳೆದಾಗ ಬೆಪ್ಪಳಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾರಿ ಬೆಳೆದಾಗ ಬೆಪ್ಪಳಾಗ್ತೀಯಪ್ಪ.
ಕಳ್ಳ ಕುಬಸ ಮಾಡಿಸಿಕೊಂಡ, ಚೆಂಡು ಹೂವಿನ ದಂಡಿ ಕಟ್ಕೊಂಡ, ಕಳ್ಳ ಕುಬಸ ಮಾಡಿಸಿಕೊಂಡ, ಚೆಂಡು ಹೂವಿನ ದಂಡಿ ಕಟ್ಕೊಂಡ, ಚೆಂಡು ಹೂವಿನ ದಂಡಿ ಕಟ್ಕೊಂಡ, ಕಣ್ಣ ಕುಟ್ಟುವಲ್ಲ ನೀ ಹುಡಿ ಹಿಡ್ಕೊಂಡ, ಬಂದ ದಿನ ಊರ ದೂರ ಬಿಡಿಕೊಂಡ, ಕಣ್ಣ ಕುಟ್ಟುವಲ್ಲ ನೀ ಹುಡಿ ಹಿಡ್ಕೊಂಡ, ಬಂದ ದಿನ ಊರ ದೂರ ಬೇಡಿ.
ಹೌದಾ?
ರಂಗು
ವಾರ್ಯವ್ವ ನನ್ನ ಚಿನ್ನ.
ರಂಗು ಅವನ ಮರ್ತು ಬಿಡ, ಈ ಕಡೆ ಹೊಳ್ಳೆ ನಿನಗ ಸಿಹಿ ಸುದ್ದಿ ತಂದ ನೋಡ್ ಲಗ್ನದ.
ಆ ಸಾವಕಾಶ ಸಾವಕಾಶ ಜಾರ್ ಬಿದ್ದಿ. ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ನೀರು ಬಾಳ ಹಚ್ಕೊಂಡವ ನೀ ಬಾಳ ಹಚ್ಕೊಂಡವ.
ಕರಿಮಣಿ ಮಾಲೀಕ ನಾನಲ್ಲಂತಿ, ಕರಿಮಣಿ ಮಾಲೀಕ ನಾನಲ್ಲಂತಿ, ಅಂತೂ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತೂ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ. ಕರಿಮಣಿ ಮಾಲೀಕನ ಬದಲಿಸಬೇಕಂತಿ, ಕರಿಮಣಿ ಮಾಲೀಕನ ಬದಲಿಸಬೇಕಂತಿ, ಅಂತೂ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತೂ ಇಂತೂ ಮುಗುಸಾಕ ಕುಂತಿ.
ಏನ್ ವಾ ತಂಗಿ, ಈ ಮಕ್ಳ ಕಾರ್ಯಕ್ರಮ ಹಾಕಿದಂಗ ಕಾಣ್ತಾರಲ್ಲ.
ಅಪ್ಪ ಅಪ್ಪ ಅದು ಇವ್ರಿಬ್ರು ದಾರಲ್ಲ, ಇವ್ರಿಬ್ರು ಅಪ್ಪ ಇವ್ರಿಬ್ರು ದಾರಲ್ಲ.
ಹಾ ಹೌದೌದ, ಇವ ಕಾಸ್ ಕಾಸ್ ತಮ್ಮನ್ನ ಆಗ್ಬೇಕ, ಅವ ಕಾಸ್ ಕಾಸ್ ದೊಡ್ಡಣ್ಣನ ಆಗ್ಬೇಕ. ಅಂದಂಗ ಇವ್ರಿಬ್ರು ನನಗ ಸಿಕ್
ಆ ಸಾಕ್ ಮುಗಿಸೋ ಸಾವ್ಕಾರ ನಿನ್ನ ಮಾತ. ಆ ನಮಗ ಸಾಕ್ ಮುಗಿಸೋ ಸಾವ್ಕಾರ ನಿನ್ನ ಮಾತ. ನಮ್ಮವ್ವ ನಮ್ಮಪ್ಪ ನನಗೆ ಯಾಕಾರ ತಮ್ಮಣ್ಣ ಅಂತ ಹೆಸರಿಟ್ರು ಅಂತೇನ.
ನಾ ಇಷ್ಟ ಊರಿಗೆ ಇಡೀ ಊರಿಗೆ ನಾ ಊಟ ಹಾಕಿಸಿ ನಮ್ಮ ಇರ್ಪಾಕಸ್ ಕಡೆಯಿಂದ ಅಡಿಗೆ ಮಾಡಕ್ ಹಚ್ಚ ನನ್ನ ಹೆಸರು ಚೇಂಜ್ ಮಾಡ್ಕೊಂಡ್ಬಿಡ್ತೇನೆ ನಾನು ಇನ್ನ.
ಅಲ್ಲಲ್ಲಿ ಅಲ್ಲಲ್ಲಿ ಮಜ್ಜಿಗೆ ನನ ಬಿದ್ರ ಮೂರ್ ಸಲ ಸೀಟ್ ಹೋಗಿ ನನ್ನ ಮಕ್ಳು ಅದಾರ ನೀವು. ಅಂತದ್ರಾಗ ಇಡೀ ಊರಿಗೆ ಊಟ ಹಾಕಿಸ್ತಾರಂತ. ಏ ಗೊತ್ತೈತಿ ಬಿಡ್ರಲ್ಲೇ, ಇಡೀ ಜಿಲ್ಲಾಕನ ಡಂಗೂರ್ ಬಿಡ್ತ ನೋಡಲೆ ಮಕ್ಕಳ.
ಅಲ್ಲಲೇ ಮಗನ, ಬೆಳಕಾರ ಇಡೀ ಊರ್ದ ತಿನ್ನವ್ ನೀ, ಕೈಲಿಂದ ರೊಕ್ಕ ಹಾಕಿ ನೀ ಏನಂತ ಬಿಡ್ತಿಪ್ಪ ಜಾಹೀರಾತ?
ದೊಡ್ಡನ ತಮ್ಮನ ಇಬ್ರು ಕೂಡಿ ತಮ್ಮ ಹೆಸರನ್ನು ಬದಲಾಯಿಸಾಕ ಊಟ ಇಡೀ ಊರಿಗೆ ಊಟ ಹಾಕಿಸ್ತಾರಂತ. ಹೇಳ್ತಾನ ಕೇಳಿಲ್ಲ.
ಹಾ
ಮೀನುಗಳ ಅಂಟ ಧಾರವಾಡ ಪೇಡೆ, ಬೆಳಗಾವ್ ಪುಂದ, ಬೈಲಹೊಂಗಲ್ ಬುಂದೆ, ಬಾಗಲಕೋಟೆ ಬಾಗಲಕೋಟೆ ರೊಟ್ಟಿ, ಬೀಜ ಸರ್ಸಾಪುರ ಸಜ್ಜೆ ರೊಟ್ಟಿ,
ಹೌದು ಯಪ್ಪ.
ಅಡಿ ಬಿಳಿ ಸಾಬೂನ್ ಆಯ್ತು ಎಲ್ಲಾನು ತಂದು ಇಟ್ಟ ನೀವು
ಸಾಬಣ ನೀನು ಅವ್ನು ಸಾಬಣನು ತಂದೆ ತಿನ್ನಾಕ.
ತಂದ ಬಿಡ್ದದನ್ನ.
ನೀನು ಹೋಗದ ಬಾಚಲ್ದ ಹೋಗದ ಬರ್ಲಿ. ಸಾಬಣ ಯಾರು ತಿಂತಾರಲ್ಲ ಯಪ್ಪ. ಅಲ್ಲ ಅವರು ಅಂತೂ ಗುಳಿಗೆ ಮುಗ್ದ ಅವ್ರ ಕಡೆಗೆ ನಿನ್ನೂ ಮುಗ್ದುವ. ನಾ ಹೇಳೋ ಮಾಡಿ ಹಲ್ಕಟ್ ಅನ್ನಂಗಿಲ್ಲ. ಏ ಹೇಳ ಮಪ್ಪ ಕೇಳಕತ್ತಾನ.
ಏ
ಯಪ್ಪ ಸಾಕ್ ಮುಗಿಸಿನ ಅವ್ರದಾರ ಕೇಳೋಣ.
ಅಲ್ಲಿ ಮುಂದೆ ಕುಂತಾರ ಬಾಯಾಗಿನ ಜೋಲ್ ಸರಕ್ ತತಾ ತತಾ ಸೂರ್ಯ ನೆಲ ಸರಕ್ ವಯಸ್ಕ ಮುಗಿಸ್ಲೇ ಅನ್ನ.
ಯಪ್ಪ ತಂದೆ ಇಲ್ಲಿ ನಾವು ಬರ್ತೇವ, ನಮ್ಗೆ ಆಶೀರ್ವಾದ ಮಾಡಿಬಿಡ್ರಿ.
ಯಾಕ್ರಲ್ಲೇ ಮತ್ ಊಟ?
ಊಟ ಅಲ್ಲ ಮಾಡೋದು.
ಎಲ್ಲ ನೀನ ಹೇಳಿದಲ್ಲ ಯಪ್ಪ, ಇನ್ಯಾಂತರ ಊಟ ನಡಿ ಹೋಗು ನಿನ್ನ.
ಬಾ ಬಾ ರಂಗು ಬಾ ಹೋಗೋಣ.
ಯಪ್ಪ ಇಲ್ಲ ನಾ ಅವ್ರ ಜೋಡಿ ಉಗ್ದ ಬರಕ್ಕೆ, ನಾವ್ ಅಲ್ಲಿ ಅವ್ರ ಜೋಡಿ ಉಗ್ದ ಬರಕಿನ ನಾ ಮಾಡಿಸ್ಕೊಂಡ್ ಬರ್ತೀನಿ ನಡೀನಿ.
ಇನ್ನೇನೆ ಬಾ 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 ನಡಿ ನಡಿವಾ ನಡಿ ನಡಿ
ಏ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್
ನಡಿ ನಡಿ ಒಂಬತ್ತು.
ಏನ್ ಹೊಡಿತಿ ಅವ್ರ ತೂತಾಡಕತ್ತಾರ.
ವಾಟಿಕ ಶಾಂಪು ಹಚ್ಚಿ ತೊಳೆದಳೆ,
ಹಾ.
ಏನ ಚಿಂಗ ಚಿಂಗ ನಾರತಾವ ಕೂದಲ, ಕೆಂಪಾನ ಹೆಣ್ಣಾಕಿಯೇ ಶಿರೋಳ ಹೆಣ್ಣಾಕಿಯೇ, ಹಗಲೆಲ್ಲ ನೆಂಪಿಗೆ ಬರುವಾಕಿಯೇ, ಗುಂಪಿನ್ಯಾಗ ಇದ್ದರು ನನ್ನ ಬಾ ಮಾಮ ಬಾ ಮಾಮ ಅಂತ ಕರಿಯಾಕಿಯೇ. One two three four. Vatika shampoo ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿಯೇ ನೆನ್ಪಿಗೆ ಬರುವಾಕಿಯೇ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಂಪು ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಡೆದಕ್ಕೆ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸಾಗೆ ತಾಳ ಈ ಚೋರಿ, ಹೆಜ್ಜಿ ಕಟ್ಟಕೊಂಡ ಹೆಜ್ಜಿ ತಳ ತಳಾದ ಸಾರಿ. ಬಡಿವರ ಮಾಡ್ತಾಳೆ ಭರ್ಜರಿ, ಇರದಾಗ ಪಟ್ಟ ಬಂಗಾರರಿ, ಅಂಗರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಳರಿ. ಈಕೆ ಗಲ್ಲ ನೋಡು,
ಏ ಏ ಸಾಕ್ ಹಿಡಿಯೋ.
ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನು ಮಾಡಲಿ. ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನು ಮಾಡಲಿ.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿದ ಪಳ ಪಳ ಹೊಳಿದಾಳ ಈ ಕಳ್ಳಿ. ಅಂದರ ಬೀಸ್ತೈತಿ ಸಿಂಗಾರಿ, ನೋಡಿರ ಬಂದಂಗ ತಂಗಾಳಿ, ಉದ್ದಂಗ ಕಣ್ಣ ಕರಿಕವಳಿ, ಮಡಲಂಗ ಇಕ್ಕಲ ನಾದಾಳಿ. ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ನಿನ ಮರಳಿ. ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ.